ಅದಕ್ಕೆ ಕೃಷ್ಣ ಎಷ್ಟು ಚಂದವಾದ ಉತ್ತರವನ್ನು ಕೊಡ್ತಾನೆ ಅಂದ್ರೆ, ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿಃ. ಬಹಳ ಸುಂದರವಾದ ಉತ್ತರವನ್ನು ಕೊಡ್ತಾನೆ. ನೋಡ ಅರ್ಜುನ, ಯಾವತ್ತೂ ಪಾಪದ ಬಗ್ಗೆ ಹೆದರುಕೊಳ್ಬೇಕಾಗಿಲ್ಲ. ಯಾಕಂದ್ರೆ ನೋಡು, ಇದೊಂದು ಯೂನಿವರ್ಸಲ್ ಲಾ, ಸಾರ್ವಕಾಲಿಕವಾದ ಒಂದು ನಿಯಮ. ಏನು ಅಂತ ಹೇಳಿದ್ರೆ, ನಾಸತೋ ವಿದ್ಯತೆ ಭಾವ ಅಂತ. ಅಸತ್, ಅಸತ್ ಅಂದ್ರೆ ಕೆಟ್ಟ ಕರ್ಮ. ಕೆಟ್ಟ ಕೆಲಸ ಮಾಡಿದವನಿಗೆ ಯಾವತ್ತು ಭಾವ ನ ವಿದ್ಯತೆ. ಭಾವ ಅಂದ್ರೆ ಸುಖ, ಸುಖ ಇಲ್ಲ. ಕೆಟ್ಟದ್ದನ್ನ ಮಾಡಿದವನಿಗೆ ಯಾವತ್ತೂ ಸುಖ ಇಲ್ಲ. ನಾಭಾವೋ ವಿದ್ಯತೆ ಸತಃ, ಸತಃ ಸತ್ಕರ್ಮ. ಯಾರು ಒಳ್ಳೆಯದ್ದನ್ನ ಮಾಡಿದಾನೆ ಅವನಿಗೆ ಅಭಾವ, ಅಭಾವ ಅಂತ ಹೇಳಿದ್ರೆ ದುಃಖ, ದುಃಖ ಇಲ್ಲ. ಯಾರು ಒಳ್ಳೆಯದ್ದನ್ನ ಮಾಡಿದಾನೆ, ಒಳ್ಳೆಯದ್ದನ್ನ ಮಾಡಿದವನಿಗೆ ಯಾವತ್ತೂ ಕೆಟ್ಟದಾಗುವುದಿಲ್ಲ. ಯಾರು ಕೆಟ್ಟದ್ದನ್ನ ಮಾಡಿದಾನೆ ಅವನಿಗೆ ಯಾವತ್ತೂ ಒಳ್ಳೆಯದಾಗುವುದಿಲ್ಲ. ಎಷ್ಟು ಚಂದವಾದ ಮಾತಿದು ಜೀವನದಲ್ಲಿ. ಉಭಯೋರಪಿ ದೃಷ್ಟೋಂತಹ. ಅಲ್ಲ ಕೃಷ್ಣ, ನೀನೇನು ಹೇಳ್ಬಿಡ್ತೀಯಲ್ವಾ, ಅದು ಹೇಗೆ ಸಾಧ್ಯ? ಯಾಕಂದ್ರೆ ನಾವು ಜಗತ್ತಿನಲ್ಲಿ ನೋಡ್ತೇವೆ, ಇದಕ್ಕೆ ವಿರುದ್ಧವಾಗಿ ನಡೀತಾ ಇರ್ತದೆ. ಯಾರು ಒಳ್ಳೇದು ಒಳ್ಳೇದು ಮಾಡ್ತಾ ಇರ್ತಾರೆ ಅವ್ರಿಗೆ ಕೆಟ್ಟದಾಗ್ತಾ ಇರ್ತದೆ. ನಾವು ನೋಡ್ತಾ ಇರ್ತೇವಲ್ವ, ಪಾಪ ಕೆಲವರು ಏನಂದ್ರೆ ಬೆಳಗಿಂದ ದೇವರು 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 ಅಂದನೇ ಕೂತ್ಕೊಳ್ಳೋರು, ದೇವಸ್ಥಾನ ದೇವರು ಮಂತ್ರ ಸ್ತೋತ್ರ ದಾನ ಅದೇ ಮಾಡ್ಕೊಂಡಿರೋರು, ಅವರಿಗೆ ಕೆಟ್ಟದಾಗುದು. ಇನ್ನು ಕೆಲವ್ರು ಏನಿರ್ತಾರೆ ಅಂತ ಹೇಳಿದ್ರೆ ದೇವರನ್ನು ನಂಬಲ್ಲ, ಧರ್ಮವನ್ನು ನಂಬಲ್ಲ, ಬರೀ ದಗಲ್ಬಾಜಿಯೇ ಮಾಡ್ಕೊಂಡು ಬದುಕ್ತಾ ಇರೋದು, ಮೋಸ ಕಪಟ ವಂಚನೆ ಎಲ್ಲ ಇದೆ. ಆದ್ರೆ ಅವ್ರೇನು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ಕೋಟಿ ಮೇಲೆ ಕೋಟಿ ಸಂಪಾದನೆ ಮಾಡ್ತಾ ಇರ್ತಾರೆ, ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ ಮಾಡಿಯೂ ಕೂಡ ಇವತ್ತು ಎಷ್ಟು ಜನ ಆರಾಮಾಗಿದ್ದಾರೆ, ಕೊಲೆ ಸುಲಿಗೆ ಮಾಡಿಯೂ ಕೂಡ ಎಷ್ಟು ಜನ ಆರಾಮಾಗಿದ್ದಾರೆ. ಏನು ಕೃಷ್ಣ ಏನು ಹೇಳ್ತಾ ಇದ್ದೀಯ ನೀನು? ಹಾಗಿದ್ರೆ ಒಳ್ಳೇದು ಮಾಡಿದವರಿಗೆ ಕೆಟ್ಟದಾಗುವುದಿಲ್ಲ, ಕೆಟ್ಟದ್ದು ಮಾಡಿದವರಿಗೆ ಒಳ್ಳೇದಾಗುವುದಿಲ್ಲ ಅಂತ ಹೇಗೆ ಹೇಳ್ತೀಯ ನೀನು? ಕೃಷ್ಣನಿಗೆ ಗೊತ್ತುಂಟು ಈ ಪ್ರಶ್ನೆ ಬಂದೇ ಬರ್ತದೆ ಅಂತ. ನೋಡಿ, ಅದಕ್ಕೋಸ್ಕರವೇ ಎಷ್ಟು ಒಳ್ಳೆ ಉತ್ತರ ಕೊಟ್ಟಿದ್ದಾನೆ ಅಂದ್ರೆ, ನೋಡು ಅರ್ಜುನ, ಬರೀ ನಾನು ಮಾತ್ರ ಇವತ್ತು ಮೊದಲ ಬಾರಿಗೆ ನಿನಗಿದನ್ನು ಹೇಳಿದ್ರೆ ನೀನು ಈ ರೀತಿ ಆಕ್ಷೇಪ ಮಾಡಬಹುದಿತ್ತು. ಉಭಯೋರಪಿ ದೃಷ್ಟೋಂತಸ್ತ್ವನಯೋ ತತ್ವದರ್ಶಿಭಿ. ಜ್ಞಾನಿಗಳಾದ ಋಷಿಗಳಿದ್ದಾರಲ್ವ, ಋಷಿಗಳು ಅದು ಒಬ್ರಲ್ಲ ಇಬ್ಬರಲ್ಲ, ತತ್ವದರ್ಶಿಭಿಹಿ ಅಂದ್ರೆ ಬಹುವಚನ, ಅನೇಕ ಋಷಿಗಳು. ಅವರೇನಂದ್ರೆ ನಿಜವಾದ ತತ್ವವನ್ನ, ತತ್ವ ಅಂದ್ರೆ ಯಥಾರ್ಥವಾದ ವಿಷಯ, ಯಾವುದು ನಿಜವಾಗಿದೆಯೋ ಅದನ್ನ ಕಂಡವರವರು, ಜಗತ್ತಿನಲ್ಲಿ ತಾವು ಅನುಭವಿಸಿದವರು, ಕಂಡವರವರು, ಅನುಭಾವಿಗಳು. ಇಂಥ ಅನುಭಾವಿಗಳೇನಿದ್ದಾರೆ, ಅನುಭವಿಸಿದವರೇನಿದ್ದಾರೆ, ಅವರು ಕೊಟ್ಟ ಜಡ್ಜ್ಮೆಂಟ್ ಇದು ಅಂತ ಹೇಳ್ತಾ ಇದ್ದಾನೆ. ಅವರು ತಮ್ಮ ಜೀವನದಲ್ಲಿ ತಾವು ಕಂಡುಕೊಂಡು ಹೇಳಿದ ಸತ್ಯವಾದ ಮಾತಿದು. ಉಭಯೋಹು ಎರಡಕ್ಕೂ ಕೂಡ, ಉಭಯೋಹೋ ಅನಯೋಹೋ, ಅನಯೋಹೋ ಉಭಯೋ, ಈ ಎರಡಕ್ಕೂ ಕೂಡ ಅಂತಹ ದೃಷ್ಟ. ಅಂತಹ ಅಂದ್ರೆ ನಿರ್ಣಯ, ಜಡ್ಜ್ಮೆಂಟ್.
ತತ್ವದರ್ಶಿ ಭೀ ದೃಷ್ಟ, ಯಾರು ಇಂಥ ಜ್ಞಾನಿಗಳೇನಿದ್ದಾರೆ ಋಷಿಮುನಿಗಳು ತಮ್ಮ ಜೀವನದಲ್ಲಿ ತಾವು ಸತ್ಯವನ್ನ ಕಂಡುಕೊಂಡವರು, ಸತ್ಯವನ್ನ ಕಂಡುಕೊಂಡವರು ಹೇಳಿದಂತಹ ಮಾತಿದು. ಏನು ಅಂತ ಹೇಳಿದ್ರೆ ಅದು ತಾವು ಅನುಭವಿಸಿ ಕಡೆಗೆ ಬರೀ ಮಾತು ಮಾತ್ರ ಅಲ್ಲ, ನಿರ್ಣಯ ಇದು. ಏನು ಅಂತ ಹೇಳಿದ್ರೆ ಒಳ್ಳೆಯದ್ದನ್ನ ಮಾಡಿದವನಿಗೆ ಕೆಟ್ಟದಾಗುವುದಿಲ್ಲ, ಕೆಟ್ಟದ್ದನ್ನ ಮಾಡಿದವನಿಗೆ ಒಳ್ಳೆಯದಾಗುವುದಿಲ್ಲ ಅನ್ನುವಂಥದ್ದು. ಆದರೆ ನಮ್ಮ ಸಮಸ್ಯೆ ಪರಿಹಾರ ಸಿಗ್ಲಿಲ್ವಲ್ಲ. ಯಾಕಂದ್ರೆ ಜಗತ್ತಿನಲ್ಲಿ ಕೆಟ್ಟದ್ರ ಮೇಲೆ ಕೆಟ್ಟದ್ದು ಮಾಡಿಯೂ ಕೂಡ ಅವ್ರು ಒಳ್ಳೇದಾಗ್ತಾ ಇದೆಯಲ್ವಾ, ಒಳ್ಳೇದ ಮೇಲೆ ಒಳ್ಳೇದು ಮಾಡಿಯೂ ಕೂಡ ಕೆಟ್ಟದಾಗ್ತಾ ಇದೆಯಲ್ವಾ. ಅದು ಹೇಗೆ ಆಗಿದ್ರೆ ನಾವು ನಿರ್ಧಾರ ಮಾಡುವುದು ಹೇಗೆ? ಆ ಋಷಿಮುನಿಗಳು ಹೇಗಪ್ಪ ಕಂಡುಕೊಂಡ್ರು? ಅವ್ರಿಗೆ ಕಾಣ್ ಕಂಡದ್ದು ನಮಗೆ ಯಾಕೆ ಕಾಣೋದಿಲ್ಲ? ನಮ್ಗೆ ಯಾಕೆ ಉಲ್ಟಾ ಕಾಣಿಸ್ತಾ ಇದೆಯಲ್ಲ ನೋಡಿ. ಇದೆಲ್ಲ ಇವತ್ತು ನಮಗೆ ಬರುವಂತಹ ಸಮಸ್ಯೆಗಳು. ಕೃಷ್ಣ ಹೇಳಿದ ಮಾತು ನೋಡಿ ಯಾವತ್ತೂ ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೃಷ್ಟಿಕೋನವೇ ವ್ಯತ್ಯಾಸ ಇದೆ. ಋಷಿಗಳು ಏನು ಕಂಡಿದ್ದಾರೆ ಆ ದೃಷ್ಟಿಕೋನದಲ್ಲಿ ನಾವು ಸ್ವಲ್ಪ ನೋಡ್ಲಿಕ್ಕೆ ಹೋಗೋಣ. ಮಹಾಭಾರತವೇ ಸಾಕ್ಷಿ ನೋಡಿ. ಮಹಾಭಾರತದಲ್ಲಿ ದುರ್ಯೋಧನಾದಿಗಳು ಅನ್ಯಾಯದ ಮೇಲೆ ಅನ್ಯಾಯ ಮಾಡಿದ್ರು, ಅನ್ಯಾಯದ ಮೇಲೆ ಅನ್ಯಾಯ ಮಾಡಿದ್ರು ಪಾಂಡವರಿಗೆ. ಆದರೆ ಕಡೆಗಾದದ್ದೇನು ಹೇಳಿ? ಸರ್ವನಾಶವೇ ಅಲ್ವಾ? ಎಲ್ಲವನ್ನ ಕಳ್ಕೊಂಡ್ರಲ್ವ? ಹೌದು, ಪಾಂಡವರು ಮೊದಲು ಎಲ್ಲ ಕಳ್ಕೊಂಡ್ರು, ಮಾನ ಕಳ್ಕೊಂಡ್ರು. ಕರೆಗೆ ಎಲ್ಲಿವರೆಗೆ ಅಂದ್ರೆ ಅವರ ಪತ್ನಿಯ ಪಾಪ ದ್ರೌಪದಿಯ ಸೀರೆ ಎಳೆದು ಅವಮಾನ ಆಗುವ ತನಕ ಆಯಿತು, ಎಲ್ಲ ಕಳ್ಕೊಂಡು ಕಾಡಿಗೆ ಹೋಗ್ಬೇಕಾಯ್ತು, ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರು. ಹಾಗೆ ಆದರೆ ಕಡೆಗೆ ಏನಾಯ್ತು ನೋಡಿ. ಯಾವತ್ತು ಕೋರ್ಟಲ್ಲಿ ಒಂದು ಕೇಸ್ ಹೋದ ಕೂಡಲೇ ಇದು ಸರಿ ತಪ್ಪು ಅಂತ ಹೇಳಿಕ್ ಬರೋಲ್ವಲ್ಲ. ಮತ್ತೆ ಅನೇಕ ದಿನಗಳ ಕಾಲ, ತಿಂಗಳುಗಳ ಕಾಲ, ವರ್ಷಗಳ ಕಾಲ ವಿಚಾರಣೆ ನಡೆದು ಆಮೇಲೆ ಜಡ್ಜ್ಮೆಂಟ್ ಬರೋದು, ನಿರ್ಣಯ. ನಿರ್ಣಯ ಅನ್ನೋದು ಕಡೆಗೆ ಬರೋದು. ಹಾಗೆಯೇ ಮಹಾಭಾರತದಲ್ಲಿ ಮೊದಲು ದುರ್ಯೋಧನ ಮೋಸ ಮಾಡದ, ಕಪಟ ಮಾಡದ, ಪಾಂಡವರೆಲ್ಲ ಕಳ್ಕೊಂಡ್ರು, ಕಾಡಿಗೆ ಹೋದ್ರು, ತಿರುಗಿದ್ರು, ಹೌದು. ಆದರೆ ಜಡ್ಜ್ಮೆಂಟ್ ಬಂದದ ಕಡೆಗೆ. ಕಡೆಗೆ ದುರ್ಯೋಧನಾದಿಗಳು ಸರ್ವನಾಶ ಆಗೋದ್ರು. ಪಾಂಡವರೇ ಮತ್ತೆ ಸಾಮ್ರಾಜ್ಯವನ್ನ ಪಡೆದರು, ಇತಿಹಾಸದಲ್ಲಿ ಅಜರಾಮರರಾಗಿ ಉಳಿದ್ರು. ಆದರೂ ನಮ್ಮ ಸಮಸ್ಯೆ ಪರಿಹಾರ ಆಗೋಲ್ಲ. ಏನೇ ಇರಲಿ ನೋಡಿ, ಹೌದು ಅವರು ಕಡೆಗೆ ಹೋಗಿರ್ಬೋದು, ಆದರೆ ಅಷ್ಟು ವರ್ಷ ಆದ್ರೂ ಆರಾಮಾಗಿದ್ರಲ್ವಾ? ನೋಡಿ, ನಮಗೆ ಸಮಸ್ಯೆ ಏನು ನಮ್ಗೆ ಏನು ಬಂದ್ರೆ, ಹೌದು ಇವಾಗ ಪಾಂಡವರನ್ನ ಸೋಲಿಸಿದ್ರು, ಪಾಂಡವರನ್ನು ಸೋಲಿಸಿ ಪಾಂಡವರನ್ನು ಕಾಡಿಗೆ ಕಳಿಸಿದ್ರು, ಆ ಅಷ್ಟು ವರ್ಷ ಆದ್ರೂ ಆರಾಮಾಗಿದ್ರಲ್ವಾ, ಖುಷಿಯಾಗಿದ್ರಲ್ವಾ ಅಂತ ಸಾಮಾನ್ಯವಾಗಿ ಹೇಳ್ಬೋದು. ಆದ್ರೆ ನೋಡಿ, ಕೃಷ್ಣ ಹೇಳ್ತಾ ಇರೋದೇನೆಂದ್ರೆ ಅಷ್ಟು ವರ್ಷ ಅಲ್ಲ, ಒಂದು ನಿಮಿಷವೂ ದುರ್ಯೋಧನಾದಿಗಳು ಸುಖಗಳಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದೇ ಪಾಂಡವರು ಒಂದು ದಿನವೂ ಸುಖ ದುಃಖ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾಡಲ್ಲಿದ್ದಾಗಲೂ ಕಾಡಲ್ಲಿದ್ದಾಗಲೂ ಪಾಂಡವರು ದುಃಖ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ನಾಡಲ್ಲಿ ಸಾಮ್ರಾಜ್ಯವನ್ನು, ಅದು ತಮ್ಮ ಸಾಮ್ರಾಜ್ಯ ಅಲ್ಲ, ಧರ್ಮರಾಜಾದಿಗಳ ಸಾಮ್ರಾಜ್ಯವನ್ನ ಸಕಲ ಸಂಪತ್ತುಗಳನ್ನು ಒಳಗೆ ಹಾಕಿಕೊಂಡು ಕೂಡ ಕೌರವರು ಯಾವತ್ತೂ ಸುಖ ಪಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಕೆಟ್ಟದ್ದು ಮಾಡಿದವನಿಗೆ ಯಾವ ನಿಮಿಷದಲ್ಲೂ ಒಳ್ಳೇದಾಗೋಲ್ಲ, ಒಳ್ಳೇದು ಮಾಡಿದವನಿಗೆ ಯಾವ ನಿಮಿಷದಲ್ಲೂ ಕೆಟ್ಟದಾಗೋಲ್ಲ.
ಎಷ್ಟು ಚಂದ ಇದು ಮಹಾಭಾರತದಲ್ಲಿ ನಾವು ನೋಡಬೇಕಾದದ್ದು ಅಂತ. ಹೌದು, ದುರ್ಯೋಧನ ಎಲ್ಲ ಕಸಿದುಕೊಂಡ ಪಾಂಡವರದ್ದು. ಒಂದು ದಿನ ಆದ್ರೂ ಖುಷಿ ಪಟ್ನ ಅಲ್ಲ, ಪಾಂಡವರು ವನವಾಸದಲ್ಲಿರ್ಬೇಕಾದ್ರೆ ಖುಷಿ ಪಟ್ನ ಇಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ಕೂರುವಾಗ, ಏಳುವಾಗ, ಮಲಗುವಾಗ, ತಿನ್ನುವಾಗ ಎಲ್ಲ ಒಂದೇ ಒಂದು ಯೋಚನೆ ಏನಂದ್ರೆ, ಕಾಡಲ್ಲೂ ಪಾಂಡವರು ಸುಖವಾಗಿದ್ದಾರೆ, ಕಾಡಲ್ಲೂ ಪಾಂಡವರು ಸುಖವಾಗಿದ್ದಾರೆ, ಕಾಲ ಕಾಡಲ್ಲೂ ಪಾಂಡವರು. ಈ ಹೊಟ್ಟೆಗಿಚ್ಚು ಏನಿದೆ ನೋಡಿ, ಅವನಿಗೆ ಅಷ್ಟೆಲ್ಲ ಪಾಂಡವರ ಬಗ್ಗೆ ಮಾಡಿದ್ದೇನೆಂದ್ರೆ ಹೊಟ್ಟೆಗಿಚ್ಚು. ಈ ಹೊಟ್ಟೆಗಿಚ್ಚು ಅನ್ನೋದು ಪಾಂಡವರ ಕಾಡಿಗೆ ಹೋದ್ಮೇಲೂ ಹೋಗುತ್ತಾ? ಹೋಗಲೇ ಇಲ್ಲ. ಆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು, ಆ ದ್ವೇಷ ಅನ್ನುವಂಥದ್ದು, ಆ ಸಿಟ್ಟು ಅನ್ನುವಂಥದ್ದು ಅವನಿಗೆ ನಾಡಲ್ಲಿ ಸಾಮ್ರಾಜ್ಯದಲ್ಲಿದ್ದರೂ ಕೂಡ ಒಂದು ಕ್ಷಣವೂ ಅವನನ್ನು ಸುಖವಾಗಿ ಇರ್ಲಿಕ್ಕೆ ಬಿಡ್ಲಿಲ್ಲ ಅದು ನೋಡಿ. ಅದಕ್ಕಾಗಿ ತಿಂದದ್ದು ಜೀರ್ಣವಾಗಿದ್ರೆ ರಾತ್ರಿ ಮಲ್ಕೊಂಡ್ರೆ ನಿದ್ರೆ ಬರಲಿಲ್ಲ ದುರ್ಯೋಧನನಿಗೆ. ಅದೇ ಪಾಂಡವರ ಕಥೆ ತಗೊಳ್ಳಿ. ಪಾಂಡವರು ಕಾಡಿಗೆ ಹೋದರು. ಕಾಡಲ್ಲೂ ಕೂಡ ಎಷ್ಟು ಖುಷಿಯಾಗಿದ್ರು ಅಂತ ಹೇಳಿದರೆ, ನಂಬ್ತಿರೋ ಇಲ್ವೋ, ದಿನಕ್ಕೆ ಹತ್ತು ಸಾವಿರಕ್ಕೆ ಕಡಿಮೆ ಇಲ್ಲದಂತೆ ಬ್ರಾಹ್ಮಣರಿಗೆ, ಸನ್ಯಾಸಿಗಳಿಗೆ ಬಂಗಾರದ ತಟ್ಟೆಯಲ್ಲಿ ಊಟ ಹಾಕ್ತಾ ಇದ್ನಂತೆ ಧರ್ಮರಾಜ ಕಾಡಿನಲ್ಲಿ. ಯಾಕಂತ ಹೇಳಿದ್ರೆ ಸೂರ್ಯದೇವ ಕೊಟ್ಟ ಅಕ್ಷಯ ಪಾತ್ರೆ ಸಿಕ್ಕಿತ್ತು, ಮಾಡಿ ಬಳಸ್ತಾ ಇದ್ದ. ಏನು ಎಷ್ಟು ಖುಷಿಯಾಗಿದ್ದ ಅಂತ ಹೇಳಿದ್ರೆ, ನಮಗ್ ರಾಜ್ಯವೇ ಬೇಡ, ಇಲ್ಲ ಕೂತ್ಬಿಡೋಣ ಅಂತ ಹೇಳಿದ್ರು. ಧರ್ಮರಾಜ ಕೂತಿದ್ದ ಅಲ್ಲಿವರೆಗೆ ಏನು ಒಂದು ಚೂರು ಕಷ್ಟ ಆಗ್ಲಿಲ್ಲ. ಅಷ್ಟು ದಿನಗಳ ಕಾಲ ವನವಾಸದಲ್ಲಿರಬೇಕಾದ್ರೆ ಒಂದು ದಿನವೂ ಧರ್ಮರಾಜ ದುಃಖ ಪಟ್ಟದಿಲ್ಲ, ಒಂದು ದಿನವೂ ಅವನು ಖುಷಿ ಇದು ದುಃಖ ಪಟ್ಟ. ಕಾರಣ ಏನಂತ ಹೇಳಿದ್ರೆ ಅವನಿಗೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ ದುರ್ಯೋಧನಾದಿಗಳ ಮೇಲೆ. ಅದರಿಂದಾಗಿ ನೋಡಿ, ಒಳ್ಳೆಯವರಿಗೆ ಎಲ್ಲೋದ್ರೂ ಒಳ್ಳೇದೇ ಆಗುತ್ತೆ, ಕೆಟ್ಟವರಿಗೆ ಎಲ್ಲೋದ್ರೂ ಕೆಟ್ಟದೇ ಆಗುತ್ತೆ. ಅಲ್ರಿ, ನೀವು ಮಹಾಭಾರತದ ಕಥೆ ಏನೋ ಹೇಳ್ಬೋದು, ಆದ್ರೆ ಇವತ್ತು ಲೋಕದಲ್ಲಿ ಆ ರೀತಿ ನೋಡ್ತಾ ಇಲ್ವಲ್ಲ ನಾವು. ಲೋಕದಲ್ಲಿ ಕೆಟ್ಟದ್ದು ಮಾಡಿದವರಿಗೆ ಒಳ್ಳೇದಾಗೋದಲ್ವಾ? ಆ ರೀತಿ ಯಾರು ಒಳ್ಳೆ ಒಳ್ಳೇದು ಮಾಡ್ತಾರೆ ಅವರಿಗೆ ಕೆಟ್ಟದಾಗ್ತಾ ಇದೆಯಲ್ವಾ? ಇಲ್ಲ, ನೀವು ಸರಿ ಸರಿಯಾಗಿ ಗಮನಿಸ್ತಾ ಇಲ್ಲ. ನಾವು ಯಾರನ್ನ ಅಯ್ಯೋ ದೇವಸ್ಥಾನಕ್ಕೆ ಹೋಗ್ತಾರೆ, ಯಾವಾಗಲೂ ದೇವರು ದೇವರು ಅಂತ ಹೇಳ್ತಾ ಇರ್ತಾರೆ, ಪೂಜೆ ಮಾಡ್ತಾ ಇದ್ದಾರೆ, ಪುನಸ್ಕಾರ ಮಾಡ್ತಾ ಇದ್ದಾರೆ, ಆದ್ರೂ ಅವ್ರಿಗೆ ಕೆಟ್ಟದಾಗ್ತಾ ಇದೆಯಲ್ರಿ ಅಂತ ನೀವು ಹೇಳ್ಬೋದು. ಎಲ್ಲೋ ಮಿಸ್ಟೇಕ್ ಇದೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅದರಲ್ಲೆಲ್ಲೋ ಮಿಸ್ಟೇಕ್ ಇದೆ ನೋಡಿ, ಅದಕ್ಕಾಗಿಯೇ ಅವರಿಗೆ ಈ ರೀತಿ ಆಗ್ತಾ ಇದೆ. ಇದು ನಾವು ಗಮನಿಸಬೇಕಾದದ್ದು. ಯಾಕಂದ್ರೆ ಇದನ್ನು ನಾನೇ ಒಂದು ಸಂಗತಿಯನ್ನು ನೋಡಿದ್ದುಂಟು, ನನಗೆ ಯಾವಾಗಲೂ ಅದು ಅಚ್ಚಳಿಯದೇ ಇರುವಂಥದ್ದು. ಒಬ್ಬರು ವ್ಯಕ್ತಿಗಳಿದ್ರು, ವೃದ್ಧರು, ಬಹಳ ವೃದ್ಧರು ಅವರು, ಯಾವಾಗಲೂ ದೇವರ ಸ್ಮರಣೆಯನ್ನ ಮಾಡ್ತಾ ಇರುವವರು. ಯಾರಿಗೂ ಕಷ್ಟ ಕೊಡಲ್ಲ ನೋಡಿ, ಯಾರಿಗೂ ಕಷ್ಟ ಕೊಡಲ್ಲ. ಯಾವಾಗಲೂ ಹಾಗೆ ಇರುವಂಥವರು ಒಬ್ಬರತ್ರ ಒಂದು ಪೈಸೆ ತಗೊಳ್ಳಲ್ಲ, ಆ ರೀತಿ ಬಹಳ ಒಂದು ನಿಷ್ಕಾಮವಾಗಿದ್ದವರು. ಆದರೆ ಅವರ ಮನೆಯ ಸಮಸ್ಯೆಯನ್ನು ನೋಡಿದರೆ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಹೆಂಡತಿಗೆ ಆರೋಗ್ಯ ಸರಿ ಇಲ್ಲ, ಹೆಂಡತಿ ಮದುವೆ, ಮಗಳಿಗೆ ಮದುವೆ ಆಗಿದೆ, ಗಂಡನನ್ನು ಬಿಟ್ಟು ಬಂದಿದ್ದಾಳೆ, ಇನ್ನೊಬ್ಳು ಮಗಳಿಗೆ ಮದುವೆ ಇಲ್ಲ, ಒಬ್ಬ ಮಗ ಸರಿ ಇಲ್ಲ, ಎಲ್ಲ ಸಮಸ್ಯೆಯ ಮೇಲೆ ಸಮಸ್ಯೆ. ನಾನು ಯೋಚನೆ ಮಾಡ್ತಾ ಇದ್ದದ್ದು, ಅಯ್ಯೋ ಈ ವ್ಯಕ್ತಿಗೆ ಈ ರೀತಿಯ ಇಷ್ಟು ದೇವರ ಸ್ಮರಣೆ ಮಾಡ್ತಾರೆ, ಇವರು ಇಷ್ಟು ಮಾಡ್ತಾರೆ, ಇವ್ರಿಗೆ ಈ ರೀತಿ ಆಗ್ತಾ ಇದೆಯಲ್ವಾ, ಏನರ್ಥ ಇದು ಅಂತ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ.
ಬಹಳ ಒಂದು ಆಶ್ಚರ್ಯವನ್ನು ಪಡ್ತಾ ಇದ್ದೆ. ಆದರೆ ಯಾರೋ ಯಾವತ್ತೋ ಒಬ್ಬರು ಬಂದವರು, ಅವರು ಹೇಳಿದರು, ಅಯ್ಯೋ ಅವರ ಅವರು ಒಂದು ಕಾಲದಲ್ಲಿ ಮಾಸ್ಟರ್ ಆಗಿದ್ರು, ಅವಾಗ ಎಷ್ಟು ಕೋಪ ಇತ್ತು ಅವರಿಗೆ ಅಂತ ಹೇಳಿದ್ರೆ ಹುಡುಗರಿಗೆ ಕಾಲಲ್ಲಿ ಒದಿತಾ ಇದ್ರು ಅವರು ಅಂತ. ಅಬ್ಬಾ, ಅದನ್ನು ಹೇಳಿ ಯಾವ ವ್ಯಕ್ತಿ ಯಾವಾಗ ಹೇಗಿರ್ತಾನೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಕೇವಲ ನಾವು ಯಾವುದೋ ಒಂದು ಘಟ್ಟದಲ್ಲಿ ನೋಡಿ, ಓ ಈ ವ್ಯಕ್ತಿಗೆ ಈ ರೀತಿ ಆಗ್ಬಿಡ್ತಲ್ವಾ ಅಂತ ನಾವು ತಿಳ್ಕೊಳ್ಬೋದು. ಆದರೆ ಧರ್ಮ ಯಾವುದೋ ಒಂದು ಘಟ್ಟವನ್ನು ನೋಡುವುದಿಲ್ಲ, ಇಡೀ ಬದುಕನ್ನು ನೋಡುತ್ತದೆ. ಯಾವ ವ್ಯಕ್ತಿ ಯಾವಾಗ ಏನು ಮಾಡ್ತಾನೆ ಹೇಳಲಿಕ್ಕೆ ಬರುವುದಿಲ್ಲ, ಅಥವಾ ಯಾರ ಮನಸ್ಸು ಹೇಗಿರ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಪೂಜೆ ಪುರಸ್ಕಾರ ಅದು ಇದೆಲ್ಲ ಮಾಡ್ಬೋದು, ಆದರೆ ಮನಸ್ಸಿನಲ್ಲಿ ದೇವರ ಭಕ್ತಿ ಇಲ್ಲ, ತ್ಯಾಗ ಇಲ್ಲ ಅಂದರೆ ಎಲ್ಲವೂ ವ್ಯರ್ಥ ಆಗೋಗ್ತದೆ. ಇದೇ ಕಷ್ಟ ನೋಡಿ. ಅದೇ ಒಬ್ಬ ವ್ಯಕ್ತಿ ಮೋಸ ಮಾಡಿರ್ಬೋದು, ಕೊಲೆ ಮಾಡಿರ್ಬೋದು, ಸುಗಲ್ ಸುಲಿಗೆ ಮಾಡಿರ್ಬೋದು, ದಗಲ್ಬಾಜಿ ಮಾಡಿರ್ಬೋದು, ಅವನು ಸುಖವಾಗಿದ್ದಾನೆ ಅಂತ ನಾವು ಎಣಿಸ್ತಾ ಇದ್ದೇವೆ ಅಷ್ಟೇ. ಯಾಕೆ ಕೋಟಿ ಕೋಟಿ ಗಟ್ಟಲೆ ಸಂಪಾದನೆ ಮಾಡಿದಾನಲ್ವ, ಕೋಟಿಗಟ್ಟಲೆ ಇದೆ, ಹತ್ತು ಬಂಗಲೆ ಇದೆ, ಕಾರಿದೆ, ಹಾಗಿದೆ ಅಂತ ನಾವು ತಿಳ್ಕೊಂಡಿರುವುದು ತಪ್ಪು. ಯಾಕಂತ ಹೇಳಿದ್ರೆ ಅಂಥ ವ್ಯಕ್ತಿಗೆ ಶುಗರ್ ಬಿ ಪಿ ಬಿಟ್ಟಿರ್ತದ, ಅದಕ್ಕೆ ಹೆಸರೇ ಶ್ರೀಮಂತಿಕೆ ರೋಗ ಅದು. ಶುಗರ್ ಬಿ ಪಿ ಹೇಗೆ ಬಂತು ಅವನಿಗೆ? ಟೆನ್ಷನ್, ಒಳಗಿನಿಂದ ಟೆನ್ಷನ್. ಈ ಟೆನ್ಷನಿಗೆ ಕಾರಣ ಏನು ಹೇಳಿ? ಒಳಗಿದ್ದಾನೆ, ಮಾಡಿದಾನೆ, ಮಾಡಬಾರದ ಅನ್ಯಾಯ ಮಾಡಿದಾನೆ. ಆದರೆ ಆ ಅನ್ಯಾಯ ಎಲ್ಲೋ ಒಂದ್ ಕಡೆ ಅವನಿಗೆ ಭಯವನ್ನು ಹುಟ್ಟಿಸ್ತಾ ಇರ್ತದೆ. ನಾನೆಲ್ಲಿ ಸಿಕ್ಕಿ ಬೀಳ್ತಾನೇನೋ, ನಾನೆಲ್ಲಿ ಸಿಕ್ಕಿ ಬೀಳ್ತಾನೆ, ಈ ಹೆದರಿಕೆ ಅನ್ನುವುದೇನಿದೆ ಅವನಿಗೆ ಖುಷಿಯನ್ನು ತಂದುಕೊಡುವುದಿಲ್ಲ. ನೋಡಿ, ಹೀಗೆ ವ್ಯಕ್ತಿ ಕೆಟ್ಟದ್ದನ್ನ ಮಾಡಿದರೆ, ಆದರೆ ಇದು ನಮಗೆ ಹೊರಗಿನಿಂದ ಕಾಣದೇ ಇರಬಹುದು, ಆದರೆ ಒಳಗಿನಿಂದಂತೂ ಸತ್ಯ. ಯಾರು ಪ್ರಾಮಾಣಿಕವಾಗಿ ನೋಡಿ, ಪ್ರಾಮಾಣಿಕವಾಗಿ ನೂರು ರೂಪಾಯಿ ಸಂಪಾದನೆ ಮಾಡಿರಬಹುದು, ಅವನು ಬಡವ ಆಗಿರ್ಬೋದು. ಬಡವ ಆಗಿದ್ರು ಕೂಡ ಅವನು ಸುಖದಿಂದ ಒಂದು ಗಂಜಿ ಕುಡಿತಾನೆ ನೋಡಿ. ಗಂಜಿ ಮಾಡಿ ಕುಡಿದ್ರು ಕೂಡ ಸುಖವಾಗಿ ಕುಡಿತಾನೆ. ಅದೇ ಹತ್ತು ಜನರ ತಲೆ ಹೊಡೆದು ಅವನು ಕೋಟ್ಯಾಧಿಪತಿ ಆಗಿರ್ಬೋದು, ಆದರೆ ಅವನು ಒಂದು ತುತ್ತು ಅನ್ನ ತಿನ್ನಬೇಕಾದ್ರೂ ಕೂಡ ಭಯ ಬಿಡುವುದಿಲ್ಲ, ನಾನು ಎಲ್ಲಿಗೆ ಪೊಲೀಸಿಗೆ ಸಿಕ್ಕಿಬೀಳ್ತೇನೇನೋ, ಯಾವಾಗ ನನ್ನ ಗುಟ್ಟು ರಟ್ಟಾಗ್ತದೇನೋ ಅಂತ. ಏನ್ರಿ ಖುಷಿ ಅದು? ಖುಷಿಯ ನೋಡಿ, ಒಂದು ಲೋಟ ನೀರು ಕುಡಿಬೇಕಾದ್ರೂ ನೆಮ್ಮದಿಯಿಂದ ಕುಡಿಬೇಕು, ಅದು ಖುಷಿ. ಅದು ಯಾರಿಗಿರ್ತದೆ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ಹತ್ತು ರೂಪಾಯಿ ಸಂಪಾದನೆ ಮಾಡಿದ ಬರ ಬಡವನಲ್ಲಿರ್ತದೆ. ಅದರಿಂದಾಗಿ ಇಲ್ಲಿ ಏನು ಕೃಷ್ಣ ಹೇಳ್ತಾ ಇದ್ದಾನೆ ಅದು ಸತ್ಯವಾದ, ಸಾರ್ವಕಾಲಿಕವಾದ ಸತ್ಯವಾದ ಮಾತು. ಏನಂತ ಹೇಳಿದ್ರೆ, ಯಾರು ಒಳ್ಳೆಯದನ್ನ ಮಾಡತಾರೆ ಅವರಿಗೆ ಕೆಟ್ಟದಾಗುವುದಿಲ್ಲ. ಒಂದೊಮ್ಮೆ ಒಳ್ಳೆಯವರಿಗೂ ಕೆಟ್ಟದಾಗುವುದು ಜೀವನದಲ್ಲಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ಅವರು ಒಳ್ಳೆಯವರಲ್ಲ, ಎಲ್ಲೋ ಜಾರಿ ಬೀಳ್ತಾ ಇದ್ದಾರೆ ಅವರು ಅಂತ ಅಷ್ಟೇ ಅದರ ಅರ್ಥ. ಇದನ್ನು ನಾವು ನಿರ್ದಾಕ್ಷಿಣ್ಯವಾಗಿ ಗಮನಿಸಬೇಕಾದದ್ದು, ನಿರ್ದಾಕ್ಷಿಣ್ಯವಾಗಿ ನಿರ್ಧಾರವನ್ನು ಹೇಳಬೇಕಾದದ್ದು. ನಾವು ಯಾರೋ ಒಬ್ಬರು ಎಲ್ಲ ಜಾರಿ ಬೀಳ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಕೆಟ್ಟದಾಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲ, ಅವರು ಸರಿಯಾದ ಧರ್ಮ ಮಾರ್ಗದಲ್ಲಿಲ್ಲ. ಅದೇ ಒಬ್ಬ ವ್ಯಕ್ತಿ ಕೆಟ್ಟದ್ದನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದೊಮ್ಮೆ ಕೆಟ್ಟದ್ದು ಮಾಡ್ತಾ ಇರುವವನಿಗೆ ಒಳ್ಳೇದಾಗುವಾಗ ನಮಗೆ ಜೀವನದಲ್ಲಿ ಕಾಣ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ತಾ ಇದೆ ಅಂದ್ರೆ ಇಲ್ಲ, ನಾವೆಲ್ಲ ಅವನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೇವೆ, ಸರಿಯಾಗಿ ನಾವು ಅವನ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ. ಈ ರೀತಿ ನಾವು ತಿಳ್ಕೊಳ್ಬೇಕಾದದ್ದು. ಯಾಕಂತ ಹೇಳಿದ್ರೆ ಋಷಿಗಳ ನಿರ್ಣಯ ಅನ್ನೋದೇನಿದೆ ಯಾವತ್ತೂ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಸುಂದರವಾದ ಮಾತಿದು. ಜೀವನದಲ್ಲಿ ನಮಗೂ ಕೂಡ ಒಳ್ಳೆಯ ಸತ್ಯದ ಧರ್ಮದ ಮಾರ್ಗದಲ್ಲಿ ಪ್ರೇರೇಪಣೆ ಮಾಡಲಿಕ್ಕೆ ಕೃಷ್ಣ ಕೊಡುವಂತಹ.